ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಿಮ್ಮೆಲ್ಲರ ಸಹಕಾರದಿಂದ ನಾವು ಪ್ರತಿ ತಿಂಗಳು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಜನವರಿಯಿಂದ ನಾವು ಜೂನ್ವರೆಗೆ ಫಲಾಫಲಗಳು ಯಾವ ಥರ ಇದೆ ಅಂತಕ್ಕಂಥ ಒಂದು ಎಪಿಸೋಡ್ಸನ್ನು ನೀವು ನೋಡಿದ್ರಿ. ಈಗ ಮಾಡ್ತಾ ಇರ್ತಕ್ಕಂಥ ಎಪಿಸೋಡು ಜುಲೈಯಲ್ಲಿ 2025 ಜುಲೈಯಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಗೋಚಾರ ಫಲ ಯಾವ ಥರ ಇದೆ. ಮೊದಲನೇದಾಗಿ ಕ್ವಿಕ್ಕಾಗಿ ಗ್ರಹಗಳು ಗೋಚಾರದಲ್ಲಿ ಎಲ್ಲೆಲ್ಲಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾಕಂದರೆ ಗ್ರಹಗಳು ಎಲ್ಲಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ ಅಂದರೆ ನಾವು ಅದರ ಬಗ್ಗೆ ಫಲ ಕೂಡ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಮೊದಲನೇದಾಗಿ ಸೂರ್ಯ ಭಗವಾನರು 16ನೇ ತಾರೀಕು ಕರ್ಕಾಟಕ ರಾಶಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಆಲ್ರೆಡಿ ಬುಧರಿದ್ದಾರೆ. ಸೊ ಅದರಿಂದ ಕರ್ಕಾಟಕ ರಾಶಿಯಲ್ಲಿ ಬುಧ ರವಿ ಒಟ್ಟಿಗೆ ಇದ್ದಾರೆ. ನೆಕ್ಸ್ಟು ಕುಜ ಭಗವಾನರು ಆಲ್ರೆಡಿ ಸಿಂಹರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಕೇತು ಒಟ್ಟಿಗೆ ಒಂದು ಸರ್ಪಗ್ರಹದ ಜೊತೆ ಮತ್ತೊಂದು ಸರ್ಪಗ್ರಹ ಸೇರಿಕೊಂಡಿದೆ. ಹಾಗೆ ಶುಕ್ರ ಭಗವಾನರು ವೃಷಭ ರಾಶಿಯಲ್ಲಿ ಸ್ವಂತ ಮನೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಸ್ವಂತ ಮನೆಯಲ್ಲಿ ಒಂದು ಗ್ರಹ ಇದೆ ಅಂದರೆ ಅದಕ್ಕೆ ದಿಗ್ಬಲ ಇರುತ್ತೆ. ಆ ಗ್ರಹ ಫಲ ಕೊಡುವಾಗ ಹೆಚ್ಚಿನ ಫಲವನ್ನು ಕೊಡೋದಕ್ಕೆ ಶಕ್ತರಾಗಿರುತ್ತೆ. ಯಾವ ಗ್ರಹರು ಮಿತ್ರ ರಾಶಿಯಲ್ಲಿ ಸ್ವಂತ ರಾಶಿಯಲ್ಲಿದ್ದರೆ ಆ ಗ್ರಹರು ಹೆಚ್ಚಿನ ಶುಭ ಫಲ ಕೊಡ್ತಾರೆ. ಯಾವ ಗ್ರಹರು ಶತ್ರು ರಾಶಿಯಲ್ಲಿ ನೀಚವಾಗಿದ್ದರೆ ಅಧಮ ಫಲಗಳನ್ನು ಕೊಡ್ತಾರೆ. ಹಾಗಾದರೆ ನೆಕ್ಸ್ಟು ಗುರು ಭಗವಾನರು ನೋಡೋಣ ಬನ್ನಿ. ಗುರು ಭಗವಾನರು ಇತ್ತೀಚೆಗೆ ತಮ್ಮ ಸ್ಥಾನ ಬದಲಾವಣೆ ಮಾಡಿದರು. ಮಿಥುನ್ ರಾಶಿಯಲ್ಲಿ ಬುದ್ಧಿವಂತಿಕೆ ರಾಶಿಯಲ್ಲಿ ಒಂದು ವಿದ್ಯಾಕಾರಕ ಗುರು ಕೂತ್ಕೊಂಡಿದ್ದಾರೆ. ನೆಕ್ಸ್ಟು ಶನಿ ಭಗವಾನರು ಮೀನರಾಶಿಯಲ್ಲಿ ಮಾರ್ಚ್ ಕೊನೆಯ ಭಾಗದಿಂದ ಮೀನರಾಶಿಯಲ್ಲಿ ಅವರ ಜರ್ನಿಯನ್ನು ಮುಂದುವರಿಸಿದ್ದಾರೆ. ರಾಹು ಕೇತು ಇತ್ತೀಚೆಗೆ ಅವ್ರ ಸ್ಥಾನ ಬದಲಾವಣೆ ಮಾಡಿದ್ದಾರೆ. ಕುಂಭರಾಶಿಯಲ್ಲಿ ರಾಹು ಇದ್ದರೆ ಸಿಂಹರಾಶಿಯಲ್ಲಿ ಕೇತು ಭಗವಾನರಿದ್ದಾರೆ. ಮಿಥುನ್ ರಾಶಿಯವರಿಗೆ ಮುಖ್ಯವಾಗಿ ಶುಕ್ರ ಭಗವಾನ್ 12ನೇ ಮನೆಯಲ್ಲಿದ್ದರೂ ಪರವಾಗಿಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಒಳ್ಳೆಯ ವಾತಾವರಣ ಇರ್ತಕ್ಕಂಥದ್ದು, ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ, ವಿಶ್ವಾಸ, ಆತ್ಮೀಯತೆ ಉಂಟಾಗ್ತಕ್ಕಂಥದ್ದು. ಶುಕ್ರ ಭಗವಾನರು ನಿಮಗೆ ಸ್ವಲ್ಪ ಅನುಕೂಲಕರವಾಗೇ ಇದ್ದಾರೆ.
ಮತ್ತು ಎರಡನೇ ಮನೆಯಲ್ಲಿ ರವಿ ಮತ್ತು ಬುಧ ಒಟ್ಟಿಗೆ ಇದ್ದಾರೆ. ವಾಕ್ಸ್ಥಾನದಲ್ಲಿ ರವಿ ಬುಧ ಒಟ್ಟಿಗೆ ಇರೋದ್ರಿಂದ ನಿಮ್ಗೆ ಒಳ್ಳೆ ವಾಕ್ಚಾತುರ್ಯ ಮತ್ತು ನಿಮ್ಮ ಮಾತಿಗೆ ಮನ್ನಣೆ, ಮಾತಿನ ಮುಖಾಂತರ ನೀವು ದುಡ್ಡು ಸಂಪಾದನೆ ಮಾಡ್ತಕ್ಕಂಥದ್ದು, ಮಾರ್ಕೆಟಿಂಗ್ ಪೀಪಲ್ಲು, ಅಡ್ವೊಕೇಟ್ಸು ಇಂಥವ್ರಿಗೆಲ್ಲ ಕೂಡ ರವಿ ಬುಧ ಜಯವನ್ನು ಕೊಡ್ತಾ ಇದ್ದಾರೆ. ಮೂರನೇ ಮನೆಯಲ್ಲಿ ವಿಕ್ರಮ ಸ್ಥಾನದಲ್ಲಿ ಕುಜ ಕೇತು ಇರೋದರಿಂದ ನೀವು ಸ್ಪೋರ್ಟ್ಸು, ಅಡ್ವೆಂಚರಸ್ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಕಲ್ಲಿನ ಕೆಲಸ ಮಾಡ್ತಕ್ಕಂಥವ್ರು, ಭೂಮಿ ಸಂಬಂಧಿಸಿದ ಭೂಮಿ ಕೆಲಸ ಮಾಡ್ತಕ್ಕಂಥವ್ರು, ಇಂಥವ್ರಿಗೆಲ್ಲ ಕೂಡ ಕುಜ ಮತ್ತು ಕೇತು ಒಟ್ಟಿಗೆ ನಿಮಗೆ ಜಯವನ್ನು ಕೊಡ್ತಾ ಇದ್ದಾರೆ. 10ನೇ ಮನೆಯಲ್ಲಿ ಇರ್ತಕ್ಕಂಥ ಶನಿ ಭಗವಾನರು ಸ್ವಲ್ಪ ಟೆನ್ಷನ್ ಮಾಡ್ಬೋದು ಉದ್ಯೋಗದಲ್ಲಿ, ಕೊಲೀಗ್ಸ್ ಜೊತೆ, ಬಾಸ್ ಜೊತೆ, ಇತರೆ ನಿಮ್ಮ ಆಫೀಸ್ ಸಂಗಾತಿಗಳ ಜೊತೆ ನೀವು ಒಳ್ಳೆ ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಬೇಕು, ಒಳ್ಳೆ ಬಾಂಧವ್ಯವನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಆಗೋದಕ್ಕಿಂತ ನೀವು ಅಡ್ಯಾಪ್ಟ್ ಮಾಡಿಕೊಂಡಿದ್ದರೆ ಉದ್ಯೋಗ ಸ್ಥಾನದಲ್ಲಿ ನಿಮಗೆ ಜಯ ಸಿಕ್ಕತ್ತೆ. ಒಂಬತ್ತನೇ ಮನೆಯಲ್ಲಿ ರಾಹು, ಏನಾದರೂ ಸ್ವಲ್ಪ ತಂದೆಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಯಾವುದೂ ಭಯ ಬೇಕಾಗಿಲ್ಲ, ಸ್ವಲ್ಪ ಗಮನ ಹರಿಸಿದರೆ ಒಳ್ಳೆಯದು. ಆಲ್ಮೋಸ್ಟ್ ಆಲ್ ಈ ಗ್ರಹಗಳು ಈ ತಿಂಗಳಲ್ಲಿ ನಿಮಗೆ ಮಿಕ್ಸೆಡ್ ರಿಸಲ್ಟ್ಸನ್ನೇ ಕೊಡ್ತಾ ಇದ್ದಾವೆ. ಒಂದು ಕಡೆ ಶನಿ ಭಗವಾನರು ಮತ್ತು ರಾಹು ನಿಮ್ಗೆ ಅನಾನುಕೂಲವಾಗಿದ್ದಾರೆ. ಗುರು 12ನೇ ಮನೆಯಲ್ಲಿದ್ದರೆ 12ನೇ ಮನೆಯನ್ನು ನಾವು ವಿದೇಶ ಸ್ಥಾನ ಅಂತ ಕರಿತೀವಿ. ನಿಮ್ಮ ಮಕ್ಕಳಿಗೆ ನೀವು ವಿದೇಶ ಸ್ಥಾನದಲ್ಲಿ ಕೆಲಸ ಸಿಗ್ತಕ್ಕಂಥದ್ದು ಅಥವಾ ನಿಮಗೆ ವಿದೇಶದಲ್ಲಿ ಓದ್ತಕ್ಕಂಥ ಭಾಗ್ಯ, ಸ್ಕಾಲರ್ಶಿಪ್ಪು ಇಂಥದ್ದೆಲ್ಲ ಸಿಕ್ಕಿ ನೀವು ದೂರದ ಪ್ರದೇಶಗಳಿಗೆ ಪ್ರಯಾಣ ಮಾಡ್ತಕ್ಕಂಥ ಭಾಗ್ಯ ಕೂಡ ನಿಮಗೆ ಚೆನ್ನಾಗಿದೆ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದ್ಕೊಳ್ಳಿ. ಈ ತಿಂಗಳಲ್ಲಿ ಸ್ವಲ್ಪ ಸಂಯಮ ಕಾಪಾಡಿಕೊಂಡಿದ್ದರೆ ಮೆಲ್ಲಗೆ ನೀವು ಜಯ ಪಡ್ಕೊಳ್ಬೋದು. ಮಿಥುನ ರಾಶಿಯವರಿಗೆ ನಾಲ್ಕು ಮುಖದ ರುದ್ರಾಕ್ಷ ತುಂಬ ಹೆಲ್ಪ್ ಆಗುತ್ತೆ ವಿದ್ಯಾರ್ಥಿಗಳಿಗೆ ಎಕ್ಸ್ಪೆಷಲಿ. ಇದನ್ನು ಬ್ರಹ್ಮಸ್ವರೂಪ ಅಂತ ಕರಿತೀವಿ. ನಾಲ್ಕು ಮುಖದ ರುದ್ರಾಕ್ಷ ನಿಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. Light and bright colours excellent ನಿಮಗೆ. ಸ್ಪೀಡಾಗಿ ಬೈಕ್ ಓಡಿಸೋದು, ಸ್ಪೀಡಾಗಿ ಕೆಲಸ ಕಾರ್ಯಗಳು ಮಾಡೋದು, ಒಂದೇ ಟೈಮಲ್ಲಿ ಎರಡೆರಡು ಕೆಲಸ ಕಾರ್ಯಗಳನ್ನು ಮಾಡೋದು, ಈ ಥರ ಕನ್ಫ್ಯೂಷನ್ಸ್ ಎಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ನಿಮಗೆ ಸಾಧ್ಯವಿದ್ದಷ್ಟು 7, 4, 8ರಲ್ಲಿ ಮ್ಯಾರೇಜ್ ಡೇಟು, ನಿಮ್ಮ vehicle number, total mobile number ಇದೆಲ್ಲ ಕೂಡ ಬರಬಾರ್ದು. ಸ್ವಲ್ಪ ಜಾಗ್ರತೆ ವಹಿಸಿ. ಸರಿ, ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ನಾನು ಒಂದು ಚಿಕ್ಕ ಉಪಾಯವನ್ನು ಹೇಳಿ ನಿಮಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ಮುಖ್ಯವಾಗಿ ಈ ತಿಂಗಳಲ್ಲಿ ಬರ್ತಕ್ಕಂಥ ಗಣೇಶ ಸಂಕಷ್ಟದ ಚತುರ್ಥಿ 14ನೇ ತಾರೀಕಿದೆ. ಅವತ್ತು ಗಣೇಶ ಸಂಕಷ್ಟ ಚತುರ್ಥಿಯನ್ನು ನೀವು ಆಚರಣೆ ಮಾಡಿ.
ಸಾಕಷ್ಟು ಜನ ನಾವು ತೊಂದರೆಗಳಲ್ಲಿದ್ದೀವಿ, ಏನಾದರೂ ಒಂದು ಉಪಾಯ ಹೇಳಿ ನಮ್ಮ ಕಷ್ಟ ಪರಿಹಾರ ಆಗಕ್ಕೆ ಅಂತ ಕೇಳ್ತಾ ಇರ್ತಾರೆ. ನೀವು ಕೃತಿಕಾ ನಕ್ಷತ್ರ ಇರೋ ದಿನ ಒಂದು ಬಿಳಿ ಎಕ್ಕದ ಗಿಡದ ಬೇರನ್ನು ತಗೊಂಡು ಬಂದು ನಿಮ್ಮ ಕೈಯಲ್ಲಿ ಕಟ್ಕೊಂಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಕೃತಿಕಾ ನಕ್ಷತ್ರ ಇರೋ ದಿವಸ ಬಿಳಿ ಎಕ್ಕದ ಗಿಡದ ಬೇರನ್ನು ತೊಗೊಂಡು ಬಂದು ನೀವು ಮುಂಗೈ ಕಟ್ಕೊಂಡಿದ್ರೆ ನಿಮಗೆ ಜಯ ಅನ್ನೋದು ಸಿಕ್ಕತ್ತೆ. ಹಾಗೆಯೇ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನಮಗೆ ಮನೆಗೆ ದೃಷ್ಟಿದೋಷ ಇದೆ, ಮನೆಗೆ ಕೆಟ್ಟ ಶಕ್ತಿಗಳೆಲ್ಲ ಒಳಗಡೆ ಬರ್ತಾ ಇದೆ, ನಮಗೇನೋ ಆತಂಕ ಇದೆ, ಮಾಂತ್ರಿಕ ದೋಷ ಇದೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಇದಕ್ಕೊಂದು ಸಣ್ಣ ಪರಿಹಾರ ಹೇಳ್ತೀನಿ, ಮಾಡ್ಕೊಳ್ಳಿ. ಬಿಳಿ ಸಾಸುವೆಯನ್ನು ಕೈಯಲ್ಲಿ ಹಿಡ್ಕೊಂಡು ನರಸಿಂಹ ಮಂತ್ರವನ್ನು 11 ಬಾರಿ ಪಠಿಸಿ ನಿಮ್ಮ ಮನೆ 8 ದಿಕ್ಕುಗಳಲ್ಲಿ ಎಲ್ಲ ಕಡೆ ನೀವು ಆ ಬಿಳಿ ಸಾಸಿವೆಯನ್ನು ಹಾಕಿದರೆ ನಿಮಗೆ ನರಸಿಂಹದೇವರ ಕೃಪೆಯಿಂದ ನಿಮ್ಮ ಮನೆಗೆ ಯಾವುದೂ ದುಷ್ಟಶಕ್ತಿಗಳು ಒಳಗಡೆ ಪ್ರವೇಶ ಆಗದಿರ ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಿರಂತರವಾಗಿ ವೀಕ್ಷಿಸಿ Tattvamasi channel. Thank you very much.